Sir, ಈಗ ಸಿ ಜೆ ಅವ್ರ ಮೇಲೆ ಶೂ ಎಸ್ತಿರುವಂತಹ ಘಟನೆಗೆ ಸಂಬಂಧಪಟ್ಟ ಒಂದಷ್ಟು ವಿರೋಧನೂ ಕೂಡ ಕೇಳಿಬರ್ತಿರುವಂಥದ್ದು, ಮತ್ತೆ ಅದನ್ನು ಸಮರ್ಥನೆ ಮಾಡ್ಕೊಳ್ಳುವಂಥದ್ದು ಎಷ್ಟು ಸರಿ? ನೀವೊಬ್ಬರು ವಕೀಲರಾಗಿ ಏನು ಹೇಳ್ತೀರಿ ನೀವು?
ನೋಡಿ, ಸಿ ಜೆ I Gavai ಅವರ ಮೇಲೆ ಆಗಿರ್ತಕ್ಕಂಥ ಭಾಳ ದೊಡ್ಡ ಆಘಾತಕಾರಿ ಘಟನೆ. ದೇಶದ ಅತ್ಯುನ್ನತ ನ್ಯಾಯಾಂಗ ವ್ಯವಸ್ಥೆ, ಅತ್ಯುನ್ನತ ಹುದ್ದೆ ಸಿ ಜೆ I. ಅಂಥ ಹುದ್ದೆಯಲ್ಲಿರ್ತಕ್ಕಂಥ ವ್ಯಕ್ತಿಗೆ ಎಲ್ಲೋ ಒಂದು ಕಡೆ ಈ ಸೂವನ್ನು ತೂರುವಂಥ ಮನೋಭಾವನೆ ಇದೆಯಲ್ಲ, ಭಾಳ ದೊಡ್ಡ ಆಘಾತಕಾರಿ ವಿಷಯ ಅನ್ನೋದಕ್ಕಿಂತನೂ ಭಾಳ ಅದೆಲ್ಲೋ ಒಂದು ಕಡೆ ಆ ಮನಸ್ಥಿತಿ ಕೂಡ ಎಲ್ಲೋ ಒಂದು ಕಡೆ ಕೆಲಸ ಮಾಡ್ತಿದೆ ಅಂತ ನನಗನ್ನಿಸ್ತಿದೆ. ಯಾಕೆ ಅಂತಂದರೆ ಇವತ್ತು ಅನೇಕ ಪ್ರಕರಣಗಳು ಈ ದೇಶದಲ್ಲಿ ಈ ನ್ಯಾಯಾಲಯಗಳು ಮಾಡ್ತಾ ಇದ್ದಾವೆ. ಮಾಡುವ ಸಂದರ್ಭದಲ್ಲಿ ತನ್ನ ಅಬ್ಸರ್ವೇಷನ್ಗಳನ್ನು ಮಾಡಿದೆ ಅನೇಕ ಸಂದರ್ಭ. ಇಲ್ಲಿ ಕರ್ನಾಟಕದಲ್ಲಿ ಒಬ್ಬರು ನ್ಯಾಯಾಧೀಶರು ತನ್ನ ವರ್ಡಿಕ್ಟನ್ನು ಮಾಡ ಮಾಡ್ತಾ ಇರಬೇಕಾದ್ರೆ ಒಂದು ಹೆಣ್ಮಗಳ ಅಂಡರ್ವೇರ್ ಬಗ್ಗೆ ಮಾತಾಡಿದ್ರು. ಯಾಕೆ ಇಷ್ಟು ದೊಡ್ಡ ಮಟ್ಟ ಚರ್ಚೆ ಆಗಲಿಲ್ಲ? ಹೆಣ್ಮಕ್ಳಿಗೆ ಅವಮಾನ ಆಗಲಿಲ್ವಾ? ಹೆಣ್ಣಿಗೆ ಅವಮಾನ ಆಗಲಿಲ್ವಾ? ಅಂಡರ್ ಗಾರ್ಮೆಂಟ್ ಬಗ್ಗೆ ಮಾತಾಡಿದ್ರೆ ಸನಾತನ ಧರ್ಮಕ್ಕೆ ಅವಮಾನ ಆಗಿದೆ ಅನ್ನುವ ಆ ಇದಿದೆಯಲ್ಲ, ಅದನ್ನ ಇಟ್ಕೊಂಡು ಮಾತಾಡಿರ್ತಕ್ಕಂಥದ್ದೇ ದೊಡ್ಡ ದುರಂತ. ಈಗ ಅನೇಕ ಅಬ್ಸರ್ವೇಷನ್ಗಳನ್ನು ಅನೇಕ ಸಂದರ್ಭಗಳಲ್ಲಿ, ಈಗ ಇನ್ನೊಂದು ನಮ್ಮದು ಕರ್ನಾಟಕದ ವಿಷಯ ಬಂತು. ಒಂದು ಇಲ್ಲೇ ಕನ್ನಡದ ವಿಷಯಕ್ಕೆ ಸಂಬಂಧಪಟ್ಟಾಗೆ ಒಬ್ಬ ನಟರ ಬಗ್ಗೆ ಮಾತಾಡಿದ್ರು, ಅದರ ಒಂದಷ್ಟು ಅಬ್ಸರ್ವೇಷನ್ ಮಾಡಿದ್ರು. ಅದು ಅದು ಅದರಲ್ಲಿ ಜಡ್ಜ್ಮೆಂಟ್ ಸಂಬಂಧಪಟ್ಟದ್ದಲ್ಲ ಅದು, ಅದನ್ನು ಮೀರಿ ಕೂಡ ಸ ನ್ಯಾಯಾಧೀಶರು ಮಾತಾಡಿದ್ರು. ಎಸ್, ನೀವು ಕ್ಷಮೆ ಕೇಳಲೇಬೇಕು ಅನ್ನೋ ಮಾತನ್ನು ಹೇಳ್ತು. ಕ್ಷಮೆ ಕೇಳಲೇಬೇಕು ಅಂತ ಅವ್ರು ಹೆಂಗೆ ಹೇಳೋಕ್ಕಾಗುತ್ತೆ? ನೀವು ಯಾರು ಹೇಳಕ್ಕೆ ಅಂತ ಕೇಳಿದ್ರೆ ಹಂಗಾರೆ ಅದು ಉದ್ದಟತನ. ಜೊತೆಗೆ ಈಗ ನೋಡಿ, ಈ ಅವನೇನು ಸನಾತನ ಧರ್ಮಕ್ಕೆ ಅವಮಾನ ಆಗಿದೆ ಅಂತ ಹೇಳಿದ್ರಲ್ಲ, ಒಂದು ಡಿಫೆನ್ಸ್ ಇಟ್ಕೊಂಡು ಮಾತಾಡ್ತಾವ್ರಲ್ಲ, ಹಾಗಾದರೆ ನಾಳೆ ದರ್ಶನ್ ಅಭಿಮಾನಿ ಹೋಗಿ ನೀವು ಕೊಟ್ಟಿರ್ತಕ್ಕಂತಹ ಜಡ್ಜ್ಮೆಂಟು ತಪ್ಪು ಅಂತ ಅವನು ಸುಯೇಸಿತಾನಪ್ಪ, ಅವನು ಹೇಳ್ತಾನೆ. ಈಗ ದರ್ಶನ್ ಅಭಿಮಾನಿನೂ ಹೇಳ್ತಾನೆ, ಹೌದು ರೇಣುಕಾ ಸ್ವಾಮಿ ತಪ್ಪು ಮಾಡಿದ್ದ, ಅವನು ಕೆಟ್ಟ ಕೆಟ್ಟ ಮೆಸೇಜ್ ಮಾಡಿದ್ದ, ಅದಕ್ಕೆ ನಮ್ಮ ಬಾಸ್ ಹಿಂಗೆ ಮಾಡೋರೆ. ಅವನು ಒಂದು ಡಿಫೆನ್ಸ್ ಇದೆಯಲ್ಲ, ನಾಳೆ ಇನ್ಯಾರು ಅಪರಾಧ ಮಾಡೋನ್ಗೂ ಒಂದು ಡಿಫೆನ್ಸ್ ಇರ್ತದಲ್ವಾ, ಕೊಲೆ ಮಾಡೋನ್ಗೂ ಒಂದು ಡಿಫೆನ್ಸ್ ಇರ್ತದೆ. ಅದನ್ನ ಇಟ್ಕೊಂಡು ಹೋಗಿ ಕೊಟ್ಟಂಥ ವರ್ಡಿಕ್ಟ್ಗೆ ಸೂ ಎಸೆದ್ರೆ ಆಯಿತು. ಈಗ ಬಾಬ್ರಿ ಮಸೀದಿ ಧ್ವಂಸ ಪ್ರಕರಣ ಏನಾಯ್ತು ಅದರಲ್ಲಿ? ಅವತ್ತಿಗೆ ಲಾಲ್ ಕೃಷ್ಣ ಅಡ್ವಾಣಿ ಅವರಿದ್ರು, ಮುರಳಿ ಮನೋಹರ್ ಜೋಶಿ ಇದ್ರು, ಅನೇಕ ಕಾ ಆರ್ ಎಸ್ ಎಸ್ನ ಕಾರ್ಯಕರ್ತರಿದ್ರು. ವಿಡಿಯೋಗಳಲ್ಲಿ ನಾವು ಫೇಸ್ಬುಕ್ಕು ವಾಟ್ಸಪ್ಪಲ್ಲಿ ನಾವು ಅದನ್ನೆಲ್ಲ ನೋಡಿದ್ದೀವಿ ಧ್ವಂಸ ಮಾಡ್ತಾ ಇರ್ತಕ್ಕಂಥ. ಆದರೂ ಕೂಡ ವರ್ಡಿಕ್ಟ್ ಏನಾಯಿತು, ಜಡ್ಜ್ಮೆಂಟು, ಆ ಎಲ್ಲರೂ ಕೂಡ ನಿರಪರಾಧಿ ಅಂತ ಬಿಡುಗಡೆ ಆದರು. ಹಂಗಂತ ಯಾರೋ ಒಬ್ಬ ಮುಸ್ಲಿಂ ಹೋಗಿ ಸೂ ಎಸ್ದು ಬಿಟ್ರೆ ಆ ಜಡ್ಜ್ಗೆ ಏನದು ಅರ್ಥ? ನನ್ನ ಧರ್ಮಕ್ಕೆ ಅವಮಾನ ಆಗಿದೆ ಅಂತ ಹೇಳಿಸ್ಬಿಡ್ಬೋದಲ್ಲ ಅವನು. ಎಲ್ಲಿಗೆ ತಗೊಂಡೋಗ್ತಾ ಇದ್ದೀರ ನೀವು ಸಮಾಜವನ್ನು?
ಈ ಹಿಂದೆ ಇದೇ ಮಾನ್ಯ ಮುಖ್ಯ ನ್ಯಾಯಾಧೀಶರು ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿ ಆಕ್ಟ್ ಮಾಡಿದ್ದಾರೆ. ಅದರ ಮುಂದುವರಿದ ಪ್ರ ಭಾಗವಾಗಿ, ಆ ಷಡ್ಯಂತ್ರದ ಭಾಗವಾಗಿ ಕೆಲಸ ಮಾಡಿದೆ ಅಂತ ನನಗನ್ನಿಸ್ತಾ ಇದೆ. ಆ ವ್ಯಕ್ತಿಯನ್ನು ನೋಡಿದ್ರೆ ಯಾರು ಅವರೇನು ಮೂಲತಃ ಪ್ರಾಕ್ಟೀಸಿಂಗ್ ಅಡ್ವೊಕೇಟ್ ಅಲ್ಲ ಅವರು. ಅವರು I A S ಕೆಲಸ ಮಾಡಿಕೊಂಡು ರಿಟೈರ್ಡ್ ಆಗಿ ಆಮೇಲೆ ಬಂದಿರತಕ್ಕಂಥದ್ದು. ಅವ್ರಿಗೆ ಆ ಪ್ರಾಕ್ಟೀಸಿಂಗ್ ಅಡ್ವೊಕೇಟ್ ಆಗಿದ್ರೆ ಅದ್ರ ಬಗ್ಗೆ ಜ್ಞಾನ ಇರ್ತಿತ್ತು. ಅವರೆಲ್ಲೋ ನನಗನ್ಸುತ್ತೆ ಅವನೆಲ್ಲೋ ಮೂಲಭೂತವಾದಿ ಅಂತ ಅನ್ಸುತ್ತೆ. ಯಾವುದೇ ಕಾರಣಕ್ಕೂ ಒಂದು ಈ ಸಮಾಜದ ವ್ಯವಸ್ಥೆಯ ಭಾಗವಾಗಿದ್ದರೆ, ವ್ಯವಸ್ಥೆಗೆ ಗೌರವ ಕೊಡುವಾಗಿದ್ದರೆ ಆ ರೀತಿ ಮಾಡ್ತಾ ಇರಲಿಲ್ಲ. ಎಸ್, ಒಂದು ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಿಮಗೆ ಅನೇಕ ಫೋರಮ್ಗಳಿದೆ. ನೀವು ರಾಷ್ಟ್ರಪತಿಗೆ ಲೆಟರ್ ಬರಬೇಕು, ಲೋಕಸಭೆಯನ್ನು ಚರ್ಚೆ ಮಾಡಿ ಅಂತೇಳಿ ನೀವು ಅವಕಾಶ ಕೇಳಬಹುದಾಯಿತು, ಅನೇಕ ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆಯಬೇಕು. ಹೌದಪ್ಪ, ಸನಾತನ ಧರ್ಮವನ್ನು ಉಳಿಸೋ, ಸನಾತನ ಧರ್ಮ ಉಳ್ಸೋಕ್ಕಾದ್ರೆ ಸೇ ಕೇಂದ್ರ ಸರ್ಕಾರಕ್ಕೆ ಬರೀರಿ, ವಿಷ್ಣು ದೇವರನ್ನು ಅವರೇ ಪ್ರತಿಷ್ಠಾಪನೆ ಮಾಡಲಿ, ನಾವು ಸನಾತನ ಧರ್ಮದ ಉಳಿವಿಗೋಸ್ಕರ ಹೋರಾಟ ಮಾಡ್ತೇವೆ ಅಂತ ಹೇಳ್ತಾ ಇರೋದೇ ಬಿ ಬಿ ಜೆ ಪಿ ಅಲ್ವಾ? ಕೊಡಿ ಅವ್ರಿಗೇನೆ ರೆಪ್ರೆಸೆಂಟೇಷನು. ಯಾಕೆ ಯಾಕೆ ವಿಷ್ಣು ದೇವಸ್ಥಾನ ಮಾಡಲ್ಲ ಅವರು? ಯಾಕೆ ಮಾಡಬಾರ್ದು? ಸರ್ಕಾರನ ಮುತುವರ್ಜಿ ಮಾಡಲಿ. ನೀವು ಕೋರ್ಟನ್ನು ಕೇಳ್ತಾ ಇದ್ದೀರಲ್ಲ, ಸರ್ಕಾರನೇ ಕೇಳಿ, ಸರ್ಕಾರ ಯಾಕೆ ಮಾಡ್ತಾ ಇಲ್ಲ? ಪುರಾತನ ತತ್ವ ಇಲಾಖೆ ನಿಮ್ಮ ಕೈಲಿ ಕೆಳಗಡೆ ತಾನೇ ಬರೋದು, ಮಾಡಿಸಿ, ನೀವೇ ಸ್ಥಾಪನೆ ಮಾಡಿ ದೇವ್ರನ್ನ. ಅದು ಹೊಡೆದಾಕಿರೋದು ಹಿಂದೆ ಯಾವುದೋ ಕಾಲದಲ್ಲಿ, ಇವತ್ತಾ ನಿನ್ನೆ ಮೊನ್ನೆ ಹೊಡೆದಾಕಿದಾರಾ? ಹಿಂದೆ ಯಾವುದೋ ಕಾಲ ಸ್ವತಂತ್ರ ಪೂರ್ವದಲ್ಲಿ ಆಗಿರ್ತಕ್ಕಂಥ ಘಟನೆ ಅದು, ಹೊಡೆದಾಕಿದ್ದಾರೆ. ಸಂತೋಷ, ಪ್ರತಿಷ್ಠಾಪನೆ ಮಾಡಿ. ಅಷ್ಟು ನಿಮಗೆ ಯಾವ ವ್ಯಕ್ತಿ ಕೋರ್ಟ್ ಮುಂದೆ ಹೋದ್ನಲ್ಲ, ನೀನೇ ಮಾಡಪ್ಪ, ಪ್ರತಿಷ್ಠಾಪನೆ ಮಾಡು, ಯಾರು ಬೇಡ ಅಂದಿದ್ದು? ಚಂದ ವಸೂಲಿ ಮಾಡಿ ಪ್ರತಿಷ್ಠಾಪನೆ ಮಾಡಿ, ಯಾರಾದರೂ ಬೇಡ ಅಂತಾರ, ವಿರೋಧ ಮಾಡ್ತಾರಾ? ಸರ್ಕಾರನ ಮುತುವರ್ಜಿ ವಹಿಸ್ಲಿ, ಸರ್ಕಾರನೇ ಮಾಡಲಿ. ಪಿ ಎಲ್ ಗಿಂತ ಯಾಕೆ ಹೋಗ್ಬೇಕು? ಈ ದೇಶದ ದೇವಸ್ಥಾನಗಳನ್ನ, ದೇವರನ್ನ ಉಳಿಸ್ತೀವಿ ಅಂತ ಹೇಳ್ತಾ ಇರ್ತಕ್ಕಂತಹ ಸರ್ಕಾರಗಳು ಮಾಡಲಿ, ತಪ್ಪೇನಿದೆ? ಕೋರ್ಟು ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ಅಭಿಪ್ರಾಯಕ್ಕೆ ನೀವು ದುರ್ವರ್ತನೆ ತೋರಿಸ್ತಕ್ಕಂಥದ್ದಿರ್ಬೋದು, ದುರ್ನಡತೆ ತೋರಿಸ್ತಕ್ಕಂಥದ್ದಿರ್ಬೋದು, ಈ ರೀತಿಯ ಉಚ್ಚಾಟಗಳಿರ್ಬೋದು, ಇದನ್ನು ಯಾರೂ ಕಾರಣ ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ನೀವು ಆ ವ್ಯಕ್ತಿಗೆಲ್ಲ ಮಾಡಿದ್ದು, ಆ ಸೀಟ್ಗೆ ಮಾಡಿದಂತಹ, ಆ ಪೀಠಕ್ಕೆ ಮಾಡಿದಂಥ ಅವಮಾನ, ಭಾರತದ ಸರ್ವೋಚ್ಚ ನ್ಯಾಯಾಧೀಶರ, ಮುಖ್ಯ ನ್ಯಾಯಾಧೀಶರ ಪೀಠಕ್ಕೆ ಮಾಡಿದಂಥ ದೊಡ್ಡ ಘನಘೋರ ಅಪರಾಧ ಇದು.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.